ಹಾಸನದ ಕಾರೆಕೆರೆ ಕೃಷಿ ಕಾಲೇಜನ್ನ ಮಂಡ್ಯ ನೂತನ ವಿವಿ ವ್ಯಾಪ್ತಿಗೆ ಸೇರ್ಪಡೆ ಮಾಡಬಾರದು, ವಿರೋಧದ ನಡುವೆಯೂ ಸ್ಥಳಾಂತರ ಮಾಡಿದರೆ ಹೋರಾಟ ಮಾಡಲಾಗುವುದು ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಎಚ್ಚರಿಕೆ ನೀಡಿದರು. ಹಾಸನದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನ ಕೃಷಿ ಕಾಲೇಜನ್ನ ಬೆಂಗಳೂರು ಕೃಷಿ ವಿವಿ ವ್ಯಾಪ್ತಿಯಲ್ಲಿ ಉಳಿಸಬೇಕು ಎಂಬುದು ನಮ್ಮ ಆಗ್ರಹ. ಅದಕ್ಕಾಗಿ ನಾನು ಸೇರಿದಂತೆ ನಮ್ಮ ಪಕ್ಷದ ನಾಲ್ವರು ಜೆಡಿಎಸ್ ಶಾಸಕರು ಸಿಎಂ ಸಿದ್ದರಾಮಯ್ಯ, ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದೇವೆ ಎಂದರು. ಬೇಲೂರು ಮತ್ತು ಆಲೂರು ಸಕಲೇಶಪುರ ಶಾಸಕರನ್ನು ಪತ್ರ ಬರೆಯುವಂತೆ ಮನವಿ ಮಾಡುವುದಾಗಿ ಹೇಳಿದರು. ಹಿಂದೆ ಮಾಜಿ ಸಿಎಂ ಯಡಿಯೂರಪ್ಪ ಅವರು ಶಿವಮೊಗ್ಗಕ್ಕೆ ಕೊಂಡೊಯ್ಯಲು ಪ್ರಯತ್ನ ಮಾಡಿದ್ರು. ಆಗ ಸದನದಲ್ಲಿ ಹೋರಾಟ ಮಾಡಿದಾಗ ಸುಮ್ಮನಾದ್ರು. ಬೆಂಗಳೂರು ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯ ಆಗಿದ್ದು ಅದರಿಂದ ಹಾಸನ ಕಾಲೇಜನ್ನ ಬೇರ್ಪಡಿಸುವುದು ಬೇಡ. ಈ ವಿಚಾರವನ್ನು ರಾಜಕೀಯ ಮಾಡಬೇಡಿ, ಮಾಡಿದರೆ ಹೋರಾಟ ಅನಿವಾರ್ಯ. ಹಾಸನ ಕಾಲೇಜು ಬೆಂಗಳೂರು ವ್ಯಾಪ್ತಿಯಲ್ಲಿರುವುದರಿಂದ ಸಾರಿಗೆ ಸೌಲಭ್ಯ ಸೇರಿ ನಮಗೆ ಎಲ್ಲಾ ರೀತಿಯಲ್ಲೂ ಅನುಕೂಲ ಆಗಿದೆ. ಮಂಡ್ಯಕ್ಕೆ ಸೇರ್ಪಡೆ ಮಾಡಿದರೆ ವಿದ್ಯಾರ್ಥಿಗಳಿಗೆ ನಾನಾ ರೀತಿಯ ತೊಂದರೆ ಎದುರಾಗಲಿದೆ. ಹಾಗಾಗಿ ನಮ್ಮ ತಂಟೆಗೆ ಬರಬೇಡಿ. ಮಂಡ್ಯ ಇನ್ನೊಂದು ವಿವಿ ಮಾಡಿದರೂ ನಮ್ಮದೇನೂ ತಕರಾರಿಲ್ಲ. ಎಷ್ಟೋ ಕಾಲೇಜುಗಳಲ್ಲಿ ಉಪನ್ಯಾಸಕರ ಕೊರತೆ ಇದೆ, ಮೂಲ ಸೌಕರ್ಯ ಇಲ್ಲ. ಈ ಕೊರತೆ ನೀಗಿಸಿ ಸೌಲಭ್ಯಗಳನ್ನೇ ಕೊಡದೆ ನಮ್ಮ ಕಾಲೇಜ್ ಶಿಫ್ಟ್ ಮಾಡಬಾರದು. ಮಂಡ್ಯದಲ್ಲಿ ವಿವಿ ಮಾಡಿ ಮೂಲ ಸೌಲಭ್ಯ ಕೊಡದೇ ಇದ್ರೆ ಪ್ರಯೋಜನ ಏನು ಎಂದು ಪ್ರಶ್ನಿಸಿದ ಅವರು, ಸೋಮನಹಳ್ಳಿ ಕಾವಲು ಬಳಿ ತೋಟಗಾರಿಕಾ ವಿವಿ ಮಾಡಲು ಉದ್ದೇಶಿಸಿದ್ದ ಸುಮಾರು 250 ಎಕರೆ ಜಾಗವನ್ನ ಪಾಲಿಹೌಸ್ಗೆಂದು ಖಾಸಗಿಯವರಿಗೆ ಕೊಡಲು ಹೊರಟಿದ್ದಾರೆ. ನಾವು ಮೆಡಿಕಲ್ ಕಾಲೇಜ್ ಮಾಡಿದೆವು, ಈಗ ಅದರಲ್ಲಿ ಸೇರಿಕೊಂಡಿರುವವರು ಮೇಯಲು ಶುರು ಮಾಡಿದ್ದಾರೆ. ನಾವು ತರೋದು, ಇವರು ಮುಳುಗಿಸೋದು ಎಂದು ಹೆಸರು ಹೇಳದೆಯೇ ಕಾಂಗ್ರೆಸ್ ಮೇಲೆ ಹರಿಹಾಯ್ದರು.
ನೋಡ್ರೆ ಅವರು 4 ತಿಂಗಳಾಯ್ತು ಸಂಬಳ ಕೊಟ್ಟವ್ರಿಗೆ.
ಸರ್, ಇದು ಹೇಮಗಂಗೋತ್ರಿ ಹತ್ರ, ಹೇಮಗಂಗೋತ್ರಿ ಮುಂದ್ಗಡೆಯ.
ಆಮೇಲೆ ಅಲ್ಲಿ ಹೇಳಿದ್ರು, ನಿನ್ನೆ ಚನ್ನರಾಯಪಟ್ಟಣದಲ್ಲಿ ಮೀಟಿಂಗ್ ಮಾಡಿದೆ, ಪ್ರಗತಿ ಪರಿಶೀಲನೆ ಅಂತ. ಒಬ್ಬ ಗ್ಯಾರಂಟಿನ ಪ್ರತಿ ತಾಲೂಕಲ್ಲಿ ಗ್ಯಾರಂಟಿನ ಜಾರಿ ತರೋಕ್ಕೆ 25,000 ರೂಪಾಯಿ ಸಂಬಳ.
ಅನುಷ್ಠಾನ ಸಮಿತಿ ಅಧ್ಯಕ್ಷ.
ಅನುಷ್ಠಾನ ಸಮಿತಿ ಅಧ್ಯಕ್ಷ 25,000. ಯಾರ ಮನೆ ದುಡ್ಡು ಇದು?
ಜಿಲ್ಲೆಯಲ್ಲಿ 50,000 ಸರ್. ಜಿಲ್ಲೆ ಅಧ್ಯಕ್ಷರಿಗೆ 50,000.
ಜಿಲ್ಲೆ 50,000. ಅವ್ರ ಮೀಟಿಂಗ್ ತಿಂಗಳಲ್ಲಿ 2 ಮೀಟಿಂಗ್ ಅಂತೆ, ಒಂದೊಂದು ಸಾವಿರ ಅವ್ರಿಗೆ.
ಮೆಂಬರ್ಸ್ಗೆ.
ತಿಂಗಳಿಗೆ 2,000 ಅವರಿಗೆ. ಇದು ಏನೈತೆ ಅಂದರೆ, ತೆರಿಗೆ ಹಣನ, ರಾಜ್ಯದ ತೆರಿಗೆ ಹಣನ ಕಾಂಗ್ರೆಸ್ ಕಚೇರಿ ಮಾಡಿ ಅವ್ರಿಗೆ ಹಂಚ್ತಾವ್ರೆ ದುಡ್ಡು. ಈ ರಾಜ್ಯದ ತೆರಿಗೆ ಹಣನ ಕಾಂಗ್ರೆಸ್ಸಿನ ಇವ್ರಿಗೆ ಕಾರ್ಯಕರ್ತರಿಗೆ ಹಂಚೋ ಕೆಲಸ ಮಾಡ್ತಾವ್ರೆ. ಯಾವ ಅಭಿವೃದ್ಧಿ ಕೆಲಸ ಇಲ್ಲ, ಮೂಲಭೂತ ಸೌಕರ್ಯ ಯಾವುದೂ ಇಲ್ಲ. ಆ ಮೆಡಿಕಲ್ ಕಾಲೇಜ್ ಮಾಡಿ ಅದನ್ನೇನೈತೆ, 100 ಕೋಟಿ ಸಂಬಳ ಕೊಡ್ತೀವಿ ವರ್ಷಕ್ಕೆ, ಅಲ್ಲಿ ತಿಂಗಳಿಗೆ 10 ಕೋಟಿ ಸಂಬಳ ಮೆಡಿಕಲ್ ಕಾಲೇಜು. ಯಾವ ನರ್ಸೆ ಈಗ ಯಾರ ಹತ್ರ ಹೋದ್ರೂ ಫಸ್ಟ್ ಇಯರ್ಗೆ ಹೋದ ತಕ್ಷಣ ಅಂದರೆ ಕಾಂಗ್ರೆಸ್ಗೆ ಈ ದುಸ್ಥಿತಿ ಬಂತಲ್ಲ ಅಂತ ನನಗೆ ನೋವಿದೆ ಅಷ್ಟೆ. ಕಾಂಗ್ರೆಸ್ ಪಕ್ಷ ಇನ್ನೊಬ್ಬರು ಮನೆ ಬಾಗಿಲಿಗೆ ಹೋಗಿ ಕರೆಯೋ ಪರಿಸ್ಥಿತಿ ಬಂದೈತಲ್ಲಪ್ಪ, ಇಂಥ ಒಂದು ದುಸ್ಥಿತಿ ಬಂದಿರೋದು ನೋಡಿದರೆ ಅವ್ರಿಗೇನೈತೆ, ಬೇಕಾದ ಬಂದು ದೇವೇಗೌಡ್ರೇ ನಿಮ್ಮ ಪಾದಕ್ಕೆ ಬೀಳ್ತೀವಿ, ಕುಮಾರಣ್ಣ ನಿಮ್ಮ ಪಾದಕ್ಕೆ ಬೀಳ್ತೀವಿ ಅಂತಾರೆ.
ಈಗ ಪಾಪ ಈ ಕಾಂಗ್ರೆಸ್ 136 ಜನ ಕೊಟ್ಟು ಗ್ಯಾರಂಟಿ ಕೊಟ್ಕೊಂಡು ಇವರು 136 ಗೆದ್ದುವೆ. ಇನ್ನು ಈ ಕಾಂಗ್ರೆಸ್ಸು ಎಲ್ಲಿಯೋ ಯಾವಾಗ ಇದಾಯ್ತದೋ ಅಂತ ಹೇಳಿ ಬೇರೆ ಪಕ್ಷಗಳಿಗೆ ಆಫರ್ ಕೊಡೋ ಪರಿಸ್ಥಿತಿ ಬಂದೈತಲ್ಲ. ಇದು ಎಷ್ಟು ವರ್ಷ ಎಷ್ಟು ವರ್ಷದ ಕಾಂಗ್ರೆಸ್ ಸರ್ ಇದು? 75 ಇಯರ್ಸ್ ಮಹಾತ್ಮ ಗಾಂಧಿ ಕಾಂಗ್ರೆಸ್ ಅಲ್ಲ ಇದು.